ಇದ್ಯಾಕೆ ರಾಕಿ ಹಿಂಗೆ ಮಲಗಿದೀಯಾ ರಾಕಿ? ಅಲ್ಲಿ ಬಾಯಿ ನೋಡು, ಬಾಯ ಎಲ್ಲಿ, ಬಾಯಲ್ಲಿ ಆ ಆ ಆ ಆ ಆ. ಸಾಕು ಸಾಕು, ಮುಚ್ಚು ಬಾಯಿ, ಮುಚ್ಚು ಮುಚ್ಚು ಮುಚ್ಚು, ಸಾಕು ಮುಚ್ಚು. ಓಹೋ, ಇದ್ಯಾವ ಅವತಾರ ಹಿಂಗೆ ಮಲಿಕೊಳ್ಳೋದು? ಇದು ಹ್ಞೂ ಹ್ಞೂ ತಿರುಗಿ ಈ ಕಡೆಗೆ, ವಾ, ಆ ಕಡೆ ತಿರ್ಗು, ಹ್ಞೂ ಈ ಕಡೆ ತಿರ್ಗು, ಈ ಕಡೆ ತಿರ್ಗೋ ರಾಕಿ. ಹಾಂ, ಎಟಕ್ ಸಲ ಬಿಡು, ಅದು ಕೀಳೋಕ್ಕಾಗಲ್ಲ.
ಹಾಯ್ ಎಲ್ಲರಿಗೂ ನಮಸ್ತೆ. ನಾನು ಇವಾಗ ವಿಡಿಯೋ ಶುರು ಮಾಡಿದ್ದೀನಿ. ನಮ್ಮ ರಾಖಿಯಲ್ಲಿ ಮಾವಿನಕಾಯಿ ಕೀಳಕ್ಕೆ ಅಂತ ಟ್ರೈ ಮಾಡ್ತಿದ್ದಾನೆ. ಅವನಿಗೆ ಎಟ್ಕಂಗೆ ಒಂದು ಕಾಯಿ ಕೆಳಗಡೆ ಬಂದಿತ್ತು, ಅದನ್ನು ಕೀಳೋಕ್ಕೋಸ್ಕರ ಟ್ರೈ ಮಾಡ್ತಾ ಇದ್ದಾನೆ, ಆಗ್ತಾ ಇಲ್ಲ ಅವನಿಗೆ ಕೀಳೋಕ್ಕೆ. ನಮ್ಮ ಟುಫಿನೂ ಇಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದಾನೆ. ನಮ್ಮ ಮನೆಗೆ ನಮ್ಮಮ್ಮ, ನಮ್ಮಪ್ಪ ಮತ್ತು ನಮ್ಮ ತಂಗಿ ಎಲ್ಲರೂ ಬಂದಿದ್ದಾರೆ.
ಅಯ್ಯೋ, ಇನ್ನು ಕಷ್ಟ ನೋಡೋಕೈತಿಲ್ಲಪ್ಪ. ಹಾಂ, ಏನಂತೆ?
ಅದಕ್ಕೆ ಇವನಿಗೆ ಖುಷಿಯಿಂದ ಓಡಾಡ್ತಿದ್ದಾನೆ. ನಾನು ಬಾಗ್ಲಾಕ್ಬಿಟ್ಟಿದ್ದೀನಿ, ಹೊರಗಡೆ ಹೋದರೆ ಅಲ್ಲಿ ಕೆಲಸದವ್ರನ್ನ ಕರೆಸಿದ್ದೀನಿ, ಅವ್ರಿಗೆ ಏನಾರು ಕಚ್ಬಿಡ್ತಾನೆ ಅಂದ್ಬಿಟ್ಟು ಬಾಗ್ಲಾಕ್ಬಿಟ್ಟು ಒಳಗಡೆ ಕೂಡ ಹಾಕಿದ್ದೀನಿ. ಅದಕ್ಕೆ ಅವನು ಕಿಟಕಿ ಮೇಲೆ ಹತ್ತಿ ಏನು ಅವ್ರು ಬಂದಿದ್ದ ತಕ್ಷಣ ಓಡಾಡ್ತಿದ್ದಾನೆ ನೋಡಿಕೊಂಡು.
ನಿಮ್ಮ ಅಮ್ಮ ಬಂದಿತ್ತಲ್ಲ, ಈಗ ನಿಮ್ಮ ಅಮ್ಮನ ತಗಲಿ ಅಂತ.
ಅವ್ರು ಇದ್ಬಿಟ್ರೆ ಅಂತೂ ಅವನಿಗೆ ಖುಷಿ ಅಂದರೆ ಖುಷಿ. ಅವ್ರು ಬಿಟ್ಟು ಅವ್ರು ಹೋಗೋ ತನಕ ಅವ್ರು ಬಿಟ್ಟು ಯಾವ ಕಡೆನೂ ಹೋಗಲ್ಲ, ಯಾರೂ ಬೇಕಾಗಿಲ್ಲ ಅವನಿಗೆ.
ಮಂಚ ಬೆಳಗಿನ ಒಂದು ಐಸ್ ಕ್ರೀಮ್ ಕೊಟ್ಟಿದ್ದೆ ತಾನೇ ಅವನಿಗೆ.
ಅಷ್ಟೊಂದು ಖುಷಿ ಅವನಿಗೆ ಅವ್ರು ಕಂಡ್ರೆ. ನಮ್ಮ ಮನೆದು ನೀರು ಮನೆ ಗೋಡೆ ಬಿದ್ದೋಗಿತ್ತು, ರಾತ್ರಿ ಇದ್ದಕ್ಕಿದ್ದಾಗೆ ಬಿದ್ದೋಯ್ತು. ಅಂದರೆ ಬಿರುಕು ಬಿಟ್ಟಿತ್ತು, ಇದರಲ್ಲೇ ಇತ್ತು, ಆಮೇಲೆ ರಾತ್ರಿ ಬಿದ್ದೋಯ್ತು. ಅದಕ್ಕೋಸ್ಕರ ಗಾರೆ ಕೆಲಸದವ್ರನ್ನ ಕರೆಸಿ ಅದನ್ನು ರೆಡಿ ಮಾಡಿಸ್ತಾ ಇದ್ದೀನಿ.
ಅದು ಮೇಲೆ ಅಲ್ವಾ, ನೋಡ್ಕೊಂಡು ಮೇಲ್ಗಡೆ ಅಂತ್ಕ ಅಂತ್ಕ ಮಾಡೋದೇ ಒಂದು ಇದ್ರಕ್ಕೆ ಕೆಳಗೆ ಬೇನೆ ಎತ್ಬಿಡ್ತು ಬೇಗ.
ನಮ್ಮಪ್ಪ ಅಲ್ಲೂ ನಿಂತ್ಕೊಂಡು ಮಾಡಿಸ್ತಾ ಇದ್ದಾರೆ.
ನಾಳೆ ಬರಲ್ವ ರಚ?
ನಾನೇನು ಮಾಡಕ್ಕೆ ಬಂದೆ ರೀ?
ಈ ಕೆಲಸ ಐತೆ ಮೇಲೆ ತಾಸಿ ಮೇಲೆ. ಹಾಂ, ನೀವು ಯಾವಾಗಲೂ ಹಿಂಗೆ ಮಾಡ್ತೀರಿ, ಒಂದಿನ ಬರ್ತೀರಿ, ಇನ್ನೊಂದು ದಿನ ಕರೆದಾಗ ಇನ್ನೊಂದಿನ ಕೆಲಸ ಐತೆ ಅಂದ್ಬಿಡ್ತೀರಿ. ಒಂದೇ ದಿನಕ್ಕೆ ಸುಸ್ತು. ಅದು ಒಂದು ದಿನಕ್ಕೆ ಬರೋಕ್ಕೇನೆ ಗ್ವಾಗರ್ದು ಗ್ವಾಗರ್ದು
ನಮ್ಗಳು ಕೆಲಸಗಳು ಹಸು ಗೀಸು ಕಟ್ಕೊಬಿಟ್ಟು ನಿಮ್ಮನ್ನು ಹೇಳೋಕ್ಕೇನು, ನಮ್ಮ ಮನೆಯವ್ರ ಕೈಲಿ ಆಗಲ್ಲ ಅವಳು ಈಗ. ಆಗಲ್ಲ,
ಗ್ವಾಗರ್ದು ಗ್ವಾಗರ್ದು ಫೋನ್ ಮಾಡಿ ಮಾಡಿ ಕೊನೆಗೆ
ಮೇಯ್ಸ್ಕೊಂಡು ಹಂಗೆ ಬರ್ತಿದ್ಲು, ಈಗ ಆಗಲ್ಲ ಅವಳ ಕೈಲ್ವಾ. ಇನ್ನೇನು ಮಾಡ್ತಾರೆ?
ಈ ಕಡೆಯಿಂದ ಸಿಮೆಂಟ್ ಏನು ಹಾಕೋದು ಬೇಡವಾ ಈ ಗೋಡೆಗೆ?
ಅದೇ ಬೇಕಾದ್ರೆ ನಿನ್ಗೊಂದು ಮಾಡ್ಕೊಡ್ತೀನಿ ಬಂದಾಗ. ಹಾಕೋರು ಹಾಕಿ ಹಾಕೋರಿಲ್ಲ.
ಸೌಂಡು. ಓ
ನೀರು ಮನೆ ಮೇಲ್ಗಡೆದು ತಗಡೆಲ್ಲ ಬಿಚ್ಚೋಗಿತ್ತು, ಅದನ್ನು ನನ್ನ ಮಗ ಮೇಲ್ಗಡೆ ನಿಂತ್ಕೊಂಡು ಸರಿ ಮಾಡ್ತಿದ್ದಾನೆ.
ಹಿಡ್ಕೋಬೇಕಣ್ಣ.
ಈ ಹಳೆ ಮನೆಗಳ್ದು ಸ್ವಲ್ಪ ಇದೇ ಪ್ರಾಬ್ಲಮ್ಮು, ಒಂದು ಕಡೆ ರಿಪೇರಿ ಮಾಡಿಸಿದ್ರೆ ಇನ್ನೊಂದು ಕಡೆ ಇದಾಗ್ತಾ ಇರುತ್ತೆ.
ಬೆಳಗ್ಗೆಯಿಂದ ಮನೆಯೆಲ್ಲ ರಣರಂಗ, ಕೂಗಾಟಗಳು, ಕಿರ್ಚಾಟಗಳು. ಏನೋ ಕಿಸು ಮಾಡ್ತಾನೆ ಕೆಲಸನ.
ನನಗೂ ಈ ಮನೆಯದು ರಿಪೇರಿ ಮಾಡಿಸಿ ಮಾಡಿಸಿ ಬೇಜಾರಾಗೋಗಿದೆ.
ಅವ್ನಿಗೆ ಗೊತ್ತದ ಐಡಿಯಾ, ಸುಮ್ಮನಿರಣ್ಣ, ಇಂಜಿನಿಯರ್ ಅವ, ಗೊತ್ತು ಅವನಿಗೆ ಏನು ಮಾಡಬೇಕು ಅಂತ. ಮಾಡ್ತಾನೆ ಸುಮ್ಮನಿರ.